ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸುಲಭವಾಗಿ ದೊಡ್ಡದಾದ ಶಾಪಿಂಗ್ ಬ್ಯಾಗ್ ಹೊಲಿಯೋದು ತೋರಿಸ್ಕೊಡ್ತೇನೆ. ಇದಕ್ಕೆ ನಾನು ಯಾವುದೇ ಕ್ಯಾನ್ವಾಸ್ ಆಗಲಿ ಜಿಪ್ ಆಗಲಿ ಉಪಯೋಗಿಸಿಲ್ಲ, ಕೇವಲ ಹಳೆ ನೈಟಿ ಒಂದು ಉಪಯೋಗಿಸಿದ್ದೇನೆ ಲೈನಿಂಗಿಗಂತ. ನೋಡಿ, ಇದು ಬಟ್ಟೆ ತುಂಬ ತೆಳುವಾಗಿದೆಯಲ್ಲ, ಇದು ಸ್ಯಾರಿದು ವಿತ್ ಬ್ಲೌಸ್ ಪೀಸು, ಹಾಗಾಗಿ ಕಾಟನ್ ನೈಟಿದು ತೊಗೊಂಡಿದ್ದೀನಿ. ಇದರ ಅಗಲ 16 ಇಂಚಿದೆ, ಉದ್ದ 18, ಸಾರಿ ಉದ್ದ 16 ಇಂಚು, ಅಗಲ 18 ಇಂಚಿದೆ. ಹಾಗೆ ಇದಕ್ಕೆ ಅದು 2 ಪೀಸ್ ತೊಗೊಂಡಿದ್ದೀನಿ. ಹಾಗೆ ಸೈಡಿಗೆ ಪಟ್ಟಿ ಕೊಡಲಿಕ್ಕಂತ 45 ಇಂಚಿಂದು ಒಂದು ಪಟ್ಟಿ ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಅಗಲ ಬಂದುಬಿಟ್ಟು 6.5 ಇಂಚಿದೆ. ಅದಕ್ಕೆ ಹಾಗೆ ಲೈನಿಂಗ್ಗೆ ಅಂತ ಬಟ್ಟೆ ತೊಗೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟಿಗಂತ 22 ಇಂಚಿಂದ ಎರಡು ಪಟ್ಟಿ ತೊಗೊಂಡಿದ್ದೀನಿ. ಇದರ ಅಗಲ 4.5 ಇಂಚಿದೆ. ಅದ್ರ ಮಧ್ಯೆ ಅದು ತುಂಬ ತೆಳುವಾಗಿದೆಯಲ್ಲ ಬಟ್ಟೆ, ಆಗ ಒಂದು ಕಾಟನ್ ಸ್ಟ್ರಿಪ್ಸ್ ಮಧ್ಯೆ ಇಟ್ಟು ಆ ಕಡೆ ಈ ಕಡೆ ಮಡಚಿ ಪಟ್ಟಿ ಮಾಡ್ತೀನಿ. ನೋಡಿ, ಮೊದಲು ಇದು ಮೇನ್ ಫ್ಯಾಬ್ರಿಕ್ ತೊಗೊಂಡು ಎರಡನ್ನು ಮಧ್ಯ ಸರಿಯಾಗಿ ಮಡಚ್ಕೊಂಡೆ. ಮಡಚ್ಕೊಂಡು ಕೆಳಗಡೆ ಅದಕ್ಕೊಂದು ಶೇಪ್ ಕೊಟ್ಟು, ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡ್ತೀನಿ. ನೋಡಿ, ಹೀಗೆ ಶೇಪ್ ಬಂತು. ಈಗ ನಾನು ಮೊದಲು ಬೆಲ್ಟ್ ಹೊಲ್ಕೊಳ್ತೀನಿ. ನೋಡಿ, ಇದು ಹೀಗೆ ಮಧ್ಯ ಇಟ್ಟು ಎರಡೂ ಸೈಡು ಮಡಚಿ ಹಾಗೆ ಇನ್ನೊಂದು ಮಡಿಕೆ ಮಾಡಿ ಬೆಲ್ಟ್ ಹೊಲ್ಕೊಬಿಡ್ತೀನಿ. ಇದು ತುಂಬ ಮಜಬೂತಾಗುತ್ತೆ, ಇದು ತಿಳು ಬಟ್ಟೆ ಅಲ್ವಾ, ಹಾಗಾಗಿ. ನೋಡಿ, ಬೆಲ್ಟ್ ಮಾಡೋ ವಿಡಿಯೋ ಈಗಾಗಲೇ ನಾನು ಹಾಕಿದ್ದೀನಿ ವಿವರವಾಗಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ನೋಡಿ, ಹೀಗೆ ಎರಡೂ ಕಡೆ ಹೊಲಿಗೆ ಹಾಕಬೇಕು, ತಿರ್ಸಿ. ನೋಡಿ, ಇನ್ನೊಂದು ಕಡೆಯೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಹೀಗೆ ನಾನು ಎರಡೂ ಬೆಲ್ಟು ರೆಡಿ ಮಾಡಿಕೊಂಡೆ. ಈಗ ಈ ಬಟ್ಟೆಗಳಿಗೆಲ್ಲ ಲೈನಿಂಗು ಜೋಡಿಸಿ ನೋಡಿ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಓಪನ್ ಬಿಟ್ಟಿದ್ನಲ್ಲ, ಅದು ಈಗ ಹೊಲಿದು ಸುತ್ತಲೂ ಒಂದು ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಕಡೆ ಓಪನ್ ಬಿಟ್ಟಿದ್ನಲ್ಲ ಉಲ್ಟಾ ಮಾಡಲಿಕ್ಕೆ, ಈಗ ಅಲ್ಲಿಂದ ಹೊಲ್ಕೊಂಡು ಅದರ ಕ್ಲೋಸ್ ಮಾಡಿ ಪೂರಾ ಟಾಪ್ ಸ್ಟಿಚ್ ಹೊಲ್ಕೊಬರ್ತೀನಿ ಮೂರು ಬಟ್ಟೆಗೂ. ನೋಡಿ, ಎಲ್ಲದಕ್ಕೂ ಲೈನಿಂಗು ಜೋಡಿಸಿ ಉಲ್ಟಾ ಮಾಡಿಕೊಂಡು ಟಾಪ್ ಸ್ಟಿಚ್ ಹೊಲಿದು ರೆಡಿ ಮಾಡ್ಕೊಬಂದೆ.
ಈಗ ಒಂದು ಪೀಸು ತೊಗೊಂಡು ಅದಕ್ಕೆ ನಾವು ಪಟ್ಟಿ ಏನಿದೆಯಲ್ಲ ಅದನ್ನು ಎರಡು ಉಲ್ಟಾ ಮಖ ಮೇಲೆ ತೊಗೊಂಡು ಪಿನಪ್ ಮಾಡಿಕೊಂಡು ಅದನ್ನು ಜೋಡಿಸ್ತಾ ಬರ್ತೀನಿ. ನೋಡಿ, ಪಟ್ಟಿ ಸೈಡಿಗೆ ಅಂದರೆ ಬ್ಯಾಗಿಂದು ಅಗಲಾಗಿ ಸಾಮಾನು ಇಟ್ಕೊಳ್ಳಿಕ್ಕೆ ಚಲೋ ಆಗುತ್ತಲ್ಲ, ಆಗ ಸೈಡಿಗೆ ಇದು ಬಟ್ಟೆ ಇಟ್ಟು ಹೊಲಿತಾ ಇದ್ದೀನಿ. ನೋಡಿ, ಹೀಗೂ ಉದ್ದಕ್ಕೆ ಅದೇನು ಕೆಳಗಡೆ ರೌಂಡ್ ಶೇಪ್ ಕೊಟ್ಟಿರ್ತೀವಲ್ಲ ಅಲ್ಲಿಂದ ಫುಲ್ ಮೇಲ್ ತನಕ ಹೊಲ್ಕೊಂಡು ಬರ್ತೀನಿ. ಬಟ್ಟೆ ಒಂಚೂರು ಇದು ಪಟ್ಟಿ ಎಕ್ಸ್ಟ್ರಾ ತೊಗೊಂಡ್ರೆ ಚಲೋದು, ನಮಗೆ ಇದು ರೌಂಡ್ ಇರೋದಕ್ಕೆ ಒಮ್ಮೊಮ್ಮೆ ಅಂದಾಜಾಗೋದಿಲ್ಲ. ನೋಡಿ, ನಂದು ಒಂಚೂರು ಹೆಚ್ಚಾಗುತ್ತೆ. ಅದೇನು ಮಾಡ್ತೀನಿ, ಎಂಡಿಗೆ ನಾನು ಅದು ಅಳತೆ ನೋಡಿಕೊಂಡು ಎಕ್ಸ್ಟ್ರಾ 1 ಇಂಚ್ ಆಗೋಷ್ಟು ಮಡಚಲಿಕ್ಕೆ ಇಟ್ಕೊಂಡು ಎಕ್ಸ್ಟ್ರಾ ಇದ್ದಿದ್ದ ಕಟ್ ಮಾಡಿ ತೆಗಿತೀನಿ. ನೋಡಿ, ಹೀಗೆ ಇಟ್ಟು ನೋಡ್ತೀನಿ ಅಳತೆಯ ನೋಡಿಕೊಂಡು 1 ಇಂಚ್ ಆಗೋಷ್ಟು ಇಟ್ಕೊಂಡು ಕಟ್ ಮಾಡಿ ತೆಗೆದುಬಿಡ್ತೀನಿ. ನೋಡಿ, ಗುರ್ತಾಕ್ಕೊಂಡಿದ್ದೇನೆ, ಕಾಣಿಸ್ತದೆ ಅನಿಸುತ್ತೆ. ಅಲ್ಲಿ ಕಟ್ ಮಾಡಿ ತೆಕ್ಕೊಳ್ಬಿಡ್ತೀನಿ. ಕಟ್ ಮಾಡಿ ತೆಕ್ಕೊಂಡು ಅದನ್ನು ಉಲ್ಟಾ ಮಖದಲ್ಲಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತೀನಿ. ಡಬಲ್ ಸ್ಟಿಚ್ ಹಾಕೋದು ಮಡಚಿ ಸ್ಟಿಚ್ ಕಂಪ್ಲೀಟ್ ಮಾಡಿ ಹಾಗೆ ಮತ್ತೆ ಉಲ್ಟಾ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಒಂದು ಸೈಡ್ ಕೂಡಿಸಿದ್ದಕ್ಕೂ ಹೀಗೆ ಕಾಣಿಸುತ್ತೆ. ಈಗ ನಾನು ಅದು ಪಟ್ಟಿದೇನಿದೆ ಅದನ್ನು ಸರಿ ಮಧ್ಯ ಮಡಚ್ಕೊಂಡು ಸೆಂಟರ್ ಪಾಯಿಂಟ್ ತೆಕ್ಕೊಳ್ತೀನಿ ಕೆಳಗಡೆ. ಹಾಗೆ ಇನ್ನೊಂದು ಪೀಸ್ ಏನಿದೆಯಲ್ಲ ಅದನ್ನು ಕೆಳಗಡೆ ರೌಂಡ್ ಶೇಪ್ ಕೊಟ್ಟಿದ್ದೀನಲ್ಲ ಅಲ್ಲಿ ಒಂದು ಸರಿಯಾಗಿ ಮಡಚ್ಕೊಂಡು ಸೆಂಟರ್ ಪಾಯಿಂಟ್ ತೆಕ್ಕೊಳ್ತೀನಿ. ಈಗ ಎರಡು ಸೆಂಟರ್ ಪಾಯಿಂಟು ಜೋಡಿಸ್ಕೊಂಡು ನೋಡಿ, ಸರಿಯಾಗಿ ಜೋಡಿಸ್ಕೊಂಡು ಪಿನ್ನಪ್ ಮಾಡ್ಕೋತೀನಿ. ಪಿನ್ನಪ್ ಮಾಡಿಕೊಂಡು ಅಲ್ಲಿಂದನೇ ಒಂದು ಕಡೆಯಿಂದ ಹೀಗೆ ಹೊಲಿದು ಇನ್ನೊಂದು ಪಾರ್ಟು ಜಾಯಿಂಟ್ ಮಾಡ್ತೀನಿ. ನೋಡಿ, ಇದು ಎರಡನೇ ಪಾರ್ಟು ನಾವು ಸೆಂಟ್ರಿಂದನೇ ಜೋಡಿಸ್ಕೊಬರ್ಬೇಕು, ಇಲ್ಲ ಅಂದರೆ ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ಆಗಿ ಬ್ಯಾಗು ವಾರೆ ಕೊರೆ ಆಗಿಬಿಡುತ್ತೆ, ಸರಿ ಶೇಪ್ ಬರೋದಿಲ್ಲ.
ಯಾಕಂದರೆ ನಾವು ಹೊಲ್ದಾಗ ಹೇಳಲಿಕ್ಕೆ ಬರೋದಿಲ್ಲ, ನಾವು ಮಡ್ಚೆಲ್ಲ ಹೊಲಿತೀವಲ್ಲ, ಒಂದು ಪಾರ್ಟು ದೊಡ್ಡ ಒಂದು ಪಾರ್ಟ್ ಸಣ್ಣ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಧ್ಯದಿಂದನೇ ತಗೋಬೇಕು. ನೋಡಿ, ಈಗ ಎರಡು ಇದು ಜೋಡಿಸಾಯಿತು, ಬ್ಯಾಗಿನ ಆಕಾರ ಬಂತು ನೋಡಿ. ಈಗ ನಾನು ಮಧ್ಯ ಮೇಲ್ಗಡೆ ಸೆಂಟರ್ ಪಾಯಿಂಟ್ ತೆಕ್ಕೊಂಡು ಅದರ ಆ ಕಡೆ ಈ ಕಡೆ ಒಂದೊಂದು ಇಂಚಿಗೆ ಗುರ್ತ ಮಾಡ್ಕೊಳ್ತೀನಿ. ಗುರ್ತ ಮಾಡಿ ಎರಡು ಪಾರ್ಟಿಗೆ ಮಧ್ಯ ಒಂದು ನೆರಿಗೆ ಮಾಡ್ತೀನಿ. ಸುಮ್ಮನೆ ಸ್ವಲ್ಪ ಚೆಂದ ಕಾಣಲಿ ಅಂತ. ಬ್ಯಾಗಿನ ಬಾಯು ಸ್ವಲ್ಪ ಸಣ್ಣ ಆಗುತ್ತೆ ಹಾಗೆ ಮಾಡೋದ್ರಿಂದ, ಅಗಲ ಇದೆಯಲ್ಲ ನೋಡಿ. ಒಂದು ಇದು ಸೆಂಟರ್ ಪಾಯಿಂಟ್ ಏನು ಬರುವಂಗೆ ಒಂದು ಈ ಕಡೆಯಿಂದ ನೆರಿಗೆ ಮಾಡ್ತೀನಿ, ಒಂದು ಆ ಕಡೆಯಿಂದ ನೆರಿಗೆ ಮಾಡ್ತೀನಿ. ಪಿನಪ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಬರ್ತೀನಿ ಎರಡೂ ಕಡೆ. ಈಗ ನಾನು ಸೆಂಟರ್ ಪಾಯಿಂಟಿಂದ 2.5 ಇಂಚು ಆ ಕಡೆ, 2.5 ಇಂಚು ಈ ಕಡೆ ಗುರ್ತು ಹಾಕ್ಕೊಂಡು ಬೆಲ್ಟ್ ಹೊಲ್ಕೊಂಡು ಬರ್ತೀನಿ. ಹೀಗೆ ಪಿನಪ್ ಮಾಡಿಕೊಂಡು 1.5 ಇಂಚು ಕೆಳಗೆ ಬರುವಾಗೆ ಬೆಲ್ಟ್ ಒಂದು ಪಿನಪ್ ಮಾಡಿಕೊಂಡು ಎರಡು ಬೆಲ್ಟು ಕೂಡಿಸ್ಕೊಬರ್ತೀನಿ ನೋಡಿ. ಈಗ ಕೂಡಿಸ್ದೆ, ಕೂಡಿಸೋದ್ರಿಂದ ಮಜಬೂತಾಗುತ್ತೆ. ನಾನು ಸುಮಾರು ಸ್ಟಿಚ್ ಹಾಕಿದ್ದೀನಿ, ಮಧ್ಯನೂ ಅಡ್ಡ ಕ್ರಾಸ್ನಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ ನೋಡಿ. ಬೆಲ್ಟ್ ಹೊಲ್ದು ರೆಡಿ ಆಯಿತು, ಬ್ಯಾಗ್ ರೆಡಿ ಆಯಿತು. ಎಷ್ಟು ಸ್ಪೇಸಿಯಸ್ ಆಗಿದೆ, ದೊಡ್ಡದಾಗಿದೆ ನೋಡಿ, ತುಂಬ ದೊಡ್ಡದಾಗಿದೆ. ನಾನು ಡೆಮೋಕ್ಕಂತ ಸಾಮಾನಿಟ್ಟು ತೋರಿಸ್ತೀನಿ ನೋಡಿ. ಆರಾಮವಾಗಿ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಪೇಟೆಗೆ ಹೋದ ಶಾಪಿಂಗ್ ಮಾಡ್ಕೊಬರ್ಬೋದು ನೋಡಿ. ಇದು ತರಕಾರಿ ಇಟ್ಟು ತೋರಿಸ್ತೀನಿ. ಗೆಣಸು ಇದು ನಮ್ಮ ಗಾರ್ಡನ್ನಲ್ಲೇ ಬೆಳೆದಿದ್ದು. ಈ ವಿಡಿಯೋ ಇಷ್ಟವಾದಲ್ಲಿ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.